ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? Happy Valentine month. ಇದು ಬ್ಲೂ, ಇದು ಎಲ್ಲೋ, ಎರಡರಲ್ಲಿ ಯಾವುದಾದ್ರೂ ಒಂದು ಆಯ್ಕೆ ಮಾಡಿ. How is your February month? What is going on? What will come? What is next? What is advice? What is energy? Intention ಏನೇನಿದೆ ಎಲ್ಲವನ್ನು ಕೂಡ ಚೆಕ್ ಮಾಡುವ. ಓಕೆ, ಸೊ ಮೊದಲನೇದು ಎರಡನೇದು ಎರಡನ್ನೂ ಬೇಕಾದರೂ ನೀವು ಆಯ್ಕೆ ಮಾಡ್ಕೊಳ್ಳಿ, ನಿಮ್ಮ ಇಷ್ಟ. ಓಕೆ, ಸೊ ಬನ್ನಿ, ಮೊದಲಿಗೆ ಬ್ಲೂ ಫೆದರ್ ಯಾರು ಆಯ್ಕೆ ಮಾಡಿದ್ದೀರಾ? ಸೊ ನಿಮ್ಮ ಜೀವನದಲ್ಲಿ ಫೆಬ್ರವರಿ ಮಂತಲ್ಲಿ ಯಾವ ರೀತಿಯ ಬದಲಾವಣೆಗಳು ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ನೋಡೋಣ. ಕಾದಲ್ ರೋಜಾವೇ ಹೆಂಗೆ ನೀ ಹೆಂಗೆ, ಯಾರು ಹಾಡು ಹೇಳ್ತಾರೆ? What is going on? February is your luckiest, dreamiest month ಅಂತ ಹೇಳ್ಬೋದು. ನಿಮ್ಮ ಕನಸು ನನಸಾಗಿಸುವಂಥ ನನಸಾಗುವಂಥ ತಿಂಗಳು ಅಂತ ಹೇಳ್ಬೋದು. ಇಲ್ಲಿ ಲಕ್ಷ್ಮೀ ನಾರಸಿಂಹರು ಕೂಡ ಇದ್ದಾರೆ, ಅವರು ನೋಡೋಣ. ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತಾ ಇರೋದು ಎಲ್ಲಿ ಅಂದ್ರೆ ಶಿವ ಮತ್ತೆ ಮಹಾಶಿವ ಮತ್ತೆ ಮಹಾಕಾಳಿ ಬಂದಿರುವಂಥದ್ದು. ಅದ್ರ ಜೊತೆಗೆ ಲಕ್ಷ್ಮಿ ಮತ್ತೆ ನರಸಿಂಹ, ಲಕ್ಷ್ಮೀ ನಾರಸಿಂಹ, ಶಿವ ಪಾರ್ವತಿ ಇಬ್ರು ಇದ್ದಾರೆ ಇಲ್ಲಿ. ಇಂಟ್ರೆಸ್ಟಿಂಗ್ ಏನು ಅಂದ್ರೆ ಆಕ್ಚುಲ್ ಆಗಿ ಅಗ್ರೆಸಿವ್ ಅನ್ನೋರು ಇಲ್ಲಿ ಕೂಲ್ ಆಗಿದ್ದಾರೆ. ಯಾರು ಕೂಲ್ ಆಗಿ ಇರ್ತಾ ಇದ್ರು ಅವರು ಅಗ್ರೆಸಿವ್ ಆಗಿ ಇದ್ದಾರೆ. ಶತ್ರುಬಾಧೆ ಇದೆ, ಶತ್ರುಬಾಧೆಗೆ ರಕ್ಷೆ ಕೂಡ ಇದೆ. ಸೊ ಎಸ್, ರಕ್ಷೆ ಹೇಗಿದೆ ಅಂದ್ರೆ ಶತ್ರುನ ಸಂಹಾರ ಮಾಡಿದ್ಮೇಲೆ ಒಂದು ನಗು ಇರುತ್ತಲ್ಲ, ಸಾರಿ, ಎಷ್ಟು ರಿಲ್ಯಾಕ್ಸ್ ಎನರ್ಜಿಲಿ ಇದ್ದೀರಾ. So thank you so much, congratulation ನೋಡ್ತಾ ಇರೋದಕ್ಕೆ thank you. ಹೇಗಿದೆ ಅಂದರೆ you are the winner of battle, battle winner ನೀವು. ಅಂದರೆ ಈ ಯುದ್ಧದ ಗೆಲುವು ನಿಮ್ಮದು. ಸೊ ನೀವು ಗೆದ್ದಿದ್ದೀರಾ ಈ ಯುದ್ಧನ. ಹಾಗಾಗಿ ಯಾವ ಯುದ್ಧ ಅಂತ ಕೇಳಿದ್ರೆ ಅದು ಮಾನಸಿಕ ಯುದ್ಧ ಆಗಿರ್ಬೋದು, ಆಂತರಿಕ ಯುದ್ಧ ಆಗಿರ್ಬೋದು.
ಪರಿಸ್ಥಿತಿಗಳ ನಡುವೆ, ಮನಸ್ಥಿತಿಗಳ ನಡುವೆ ಅನ್ನೋದ್ಕಿಂತ ಒಬ್ಬ ಮೂರನೇ ವ್ಯಕ್ತಿ ಒಬ್ಬ ವ್ಯಕ್ತಿನ ಯಾವ ಲೆವೆಲ್ವರೆಗೂ ಅವನಿಗೆ ತೊಂದರೆ ಕೊಡ್ಬೋದು, ಯಾವ ಲೆವೆಲ್ವರೆಗೂ ಅವನನ್ನ ಇಲ್ಲ ಅನ್ಸೋದಕ್ಕೆ ಪ್ರಯತ್ನ ಪಡಬಹುದು. ಈ ಥರ ಪ್ರಯತ್ನಗಳಲ್ಲಿ ಅವರ ಪ್ರಯತ್ನ ಪ್ರಯತ್ನ ಪಟ್ಟು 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 ಹುಚ್ಚಿಡಿಯುತ್ತಿದೆ ಅವರಿಗೆ. ಬಟ್ ನೀವು ಕೂಲಾಗಿ, ಕಾಮಾಗಿ, ಕಂಪೋಸ್ಡ್ ಆಗಿ ಇದ್ದೇನೆ ಬ್ಯಾಟಲ್ ವಿನ್ ಮಾಡಿದ್ದೀರಾ. It is very true, honest ಮತ್ತು ತುಂಬ ಸತ್ಯ ಇದು, ನೀವು ಗೆದ್ದಿದ್ದೀರಾ ಅನ್ನುವಂಥದ್ದು. ಈ ಗೆಲುವು ಅಷ್ಟೊಂದು ಸುಲಭ ಅಲ್ಲ, ಅಥವಾ ಈ ಗೆಲುವು ಇತಿಹಾಸದಲ್ಲಿ ದಾಖಲಾಗತ್ತೆ ಅಂತಾರಲ್ಲ, ಆ ಥರದ ಗೆಲುವು. ಎಷ್ಟು ಕಷ್ಟಪಟ್ಟಿದ್ದೀರಾ, ಯಾವ ಲೆವೆಲ್ಗೆ ಸ್ಯಾಕ್ರಿಫೈಸ್ ಮಾಡಿದ್ದೀರಾ ಅದು ಇಲ್ಲಿ ಇದೆ. ಬಟ್ ನಿಮ್ಮ ಜೊತೆ ಇದ್ದಿದ್ದು ನಿಮ್ಮ ಆ ಒಂದು ನಂಬಿಕೆ, ದೈವದ ನಂಬಿಕೆ. ನಿಮಗೆ ಆಶೀರ್ವಾದ ಮಾಡಿದ್ದು ಬೇರೆ ಯಾರೂ ಅಲ್ಲ, ನಿಮ್ಮನ್ನು ಗೆಲ್ಲಿಸಿದ್ದು ಬೇರೆ ಯಾರೂ ಅಲ್ಲ, ನಿಮ್ಮ ಶತ್ರುಗಳನ್ನ ನಿಮ್ಮ ಮುಂದೆ ತಂದಿಟ್ಟಿದ್ದು ಬೇರೆ ಯಾರೂ ಅಲ್ಲ, ನೀವು ನಂಬುವಂಥ ನಿಮ್ಮ ಆರಾಧ್ಯ ದೇವರು. ಸೊ ಹಾಗಾಗಿ ಸಾಕಷ್ಟು ರಕ್ಷೆ ಇದೆ. ಎಂಥದ್ದೇ ಪರಿಸ್ಥಿತಿ ಬರಲಿ, ಮೂಳುಗ್ ಹೋಯ್ತು ಮುಗ್ಗುದು ಹೋಯ್ತು ಅಂದರೂ ತಲೆ ಕೆಡ್ಸ್ಕೊಂಬೇಡಿ. ಇಷ್ಟೇ ಕಾಮಾಗಿ ಇರಿ, ಇಷ್ಟೇ ರಿಲ್ಯಾಕ್ಸ್ ಆಗಿ ಇರಿ, ಖಂಡಿತವಾಗ್ಲೂ ತುಂಬ ಚೆನ್ನಾಗಿರ್ತೀರ. ಈ ತಿಂಗಳು ತುಂಬ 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 ಪ್ರೊಟೆಕ್ಷನ್ ಇದೆ. ನಿಮ್ಮ ಶತ್ರುಗಳೆಲ್ಲರೂ ಆಲ್ರೆಡಿ ಗಾನ್ ಕೇಸ್ ಆಗಿದ್ದಾರೆ. ಮತ್ತೇನಾದರೂ ಇನ್ನೊಂದಷ್ಟು ಪ್ರಯತ್ನಗಳನ್ನ ಅವರೇ ಪಟ್ಟರು ಅಥವಾ ಬೇರೆಯವ್ರು ಪಟ್ಟರು, ಸೊ ಈ ಸತಿ ಅವರು ಮತ್ತೆ ನಿಮ್ಗೆ ತಂಟೆಗೆ ಬರೋದಕ್ಕೂ ಸಾಧ್ಯ ಇಲ್ಲ, ಮತ್ತೆ ತಂಟೆಗೆ ಬರೋದಕ್ಕೂ ಅವ್ರು ಇರೋದೇ ಇಲ್ಲ. ಸೊ ಹಾಗಾಗಿ ರಿಲ್ಯಾಕ್ಸ್ ಆಗಿ ಇನ್ನು ಹೆಚ್ಚು ನಿಮ್ಮ ಇಷ್ಟು ವರ್ಷದ ಪೆಂಡಿಂಗ್ಸ್ ಏನಿತ್ತು ಅದರ ಕಡೆ ಗಮನನ ಕೊಡಿ. ಬಹಳಷ್ಟು ಜನಕ್ಕೆ ಮದುವೆ ಹಾಗೆ ನಿಂತೋಗಿದೆ, ಮದುವೆ ವಿಚಾರಗಳು ನಿಂತು ಹೋಗಿದೆ, ಅದು ಆಗಬೇಕು ಅನ್ನುವಂಥದ್ದು ಇದೆ ಇಲ್ಲಿ. ಖಂಡಿತವಾಗ್ಲೂ ಮಾಡಿ, ಇದರಿಂದ ಒಳ್ಳೇದಾಗತ್ತೆ. ಒಂದು ಸಮಾಜದಲ್ಲಿ ಒಂದು ಮದುವೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಲ್ಲ ಅಂತಾರೆ, ಬಟ್ ಇಲ್ಲಿರುವಂಥ ಎನರ್ಜಿನ ಹೇಳ್ತಾ ಇದ್ದೀನಿ ಅಷ್ಟೇ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಅಲ್ಲ, ಇಲ್ಲೇನು ಬಂದಿದೆಯೋ ಅದನ್ನು ಹೇಳ್ತಾ ಇದ್ದೀನಿ. ಸೊ ಅದು ತುಂಬ ಇಂಪಾರ್ಟೆಂಟ್ ಆಗತ್ತೆ. ಸೊ ಶಿವ ಪಾರ್ವತಿ ಏಂತಕ್ಕೆ ಬೇರೆ ಬೇರೆ ಆದರು ಅಂದರೆ ಸೃಷ್ಟಿ ಕಾರ್ಯಕ್ಕೋಸ್ಕರನೇ ಅವರು ಬೇರೆ ಆಗಿದ್ದು. ಒಂದು ಮನೆತನ ಹೆಸರು ಸಂಪಾದನೆ ಮಾಡಬೇಕು ಅನ್ನೋದಕ್ಕಿಂತ ಒಂದು ಸೋಲ್ ಪರ್ಪಸ್ಸಲ್ಲಿ ಸೋಲ್ಮೇಟ್ ಎನರ್ಜಿ ಕಂಪ್ಲೀಟ್ ಆಗಬೇಕಿದೆ. ಆ ಕಾರಣಕ್ಕೋಸ್ಕರ ಇದೆಲ್ಲವೂ ಕೂಡ ನಡಿಬೇಕಾಗಿದೆ. ಎಸ್, ನಿಜವಾಗ್ಲೂ ರಾಮಕೃಷ್ಣ ಪರಮಹಂಸರು ನೋಡಿದ್ರೋ ಇಲ್ವೋ ಗೊತ್ತಿಲ್ಲ, ಕಾಳಿಕಾ ಮಾತೆನ ಅಷ್ಟು ಗೊತ್ತಿಲ್ಲ, ಬಟ್ ಯಾರೋ ಇಲ್ಲಿ ನೋಡ್ತಾ ಇದ್ದೀರಾ ನಿಜವಾದ ಸಾಕ್ಷಾತ್ ಸೌಂದರ್ಯ, ಕಾಳಿಕಾ ದೇವಿಯ ಸೌಂದರ್ಯನ ನೀವು ನೋಡ್ತೀರಾ ಅನ್ನುವಂಥದ್ದು ಇದೆ.
ಅಷ್ಟು ಸುಂದರವಾಗಿ ಅಂಥದ್ದೇ ಸೌಮ್ಯ ರೂಪದಲ್ಲಿ ಕಾಳಿ ನಿಮಗೆ ಕಾಣಲಿಕ್ಕೆ ಸಿಗ್ತಾರೆ ಅನ್ನುವಂಥದ್ದು ಇದೆ. ಜೊತೆಗೆ ನರಸಿಂಹದೇವರು ಕೂಡ ಇನ್ನು ಮುಗೀತು, ಇನ್ನೇನು ಇಲ್ಲ, ಸೊ ನಿಮ್ಮ ಕೈಗಿದ್ದಂಥ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ರೂಪ, ನಿಮ್ಮ ಯೌವನ ಅಥವಾ ನಿಮ್ಮ ಅದೇ ಆದಂಥ ನೀವು ನೀವಲ್ಲ ಅಂತ ಏನಾಗ್ಬಿಟ್ಟಿದ್ರಿ, ಸೊ ಜನಗಳಿಗೂ ಅನ್ನಿಸ್ತಾ ಇತ್ತು ಅದು ಅವರಲ್ಲ ಅಂತ. ಬಟ್ ನಿಮಗೂ ಅನ್ನಿಸ್ಲಿಕ್ಕೆ ಶುರು ಆಗೋಗಿತ್ತು, ಇದು ನಾನಲ್ಲ, ಇದು ನನ್ನ ವ್ಯಕ್ತಿತ್ವ ಅಲ್ಲ, ಇದು ನನ್ನ ರೂಪ ಅಲ್ಲ, ಇದು ನನ್ನ ಬಿಹೇವಿಯರ್ ಅಲ್ಲ, ಯಾಕೆ ಯಾಕೆ ಅನ್ನುವಂಥ ಎಲ್ಲ ಪ್ರಶ್ನೆಗೂ ಆಲ್ರೆಡಿ ಉತ್ತರ ಸಿಕ್ಕಿದೆ ಕೆಲವ್ರಿಗೆ, ಇನ್ನೊಂದಷ್ಟು ಜನಕ್ಕೆ ಖಂಡಿತವಾಗ್ಲೂ ಸಿಗತ್ತೆ. ಬಟ್ ಏನೇ ಆದರೂ ಶಾಂತತೆನ ಮೇಂಟೈನ್ ಮಾಡಿ ದಯವಿಟ್ಟು. ನೀವು ಕೋಪ ಮಾಡ್ಕೊಳಕ್ ಹೋಗ್ಬೇಡಿ. ನೀವು ಶಾಂತವಾಗಿದ್ರೆ ದೇಶ ಶಾಂತವಾಗಿರುತ್ತೆ, ಒಂದಷ್ಟು ಜನಗಳು ಬದುಕೊಳ್ತಾರೆ. ಹಾಗಾಗಿ ಶಾಂತವಾಗಿ ಇರಿ ನೀವು ಅನ್ನುವಂಥದ್ದು ಇದೆ. ಸೊ ಹೆಚ್ಚು ತಲೆ ಕೆಡ್ಸ್ಕೊಂಬೇಡಿ, ತುಂಬ ಚೆನ್ನಾಗಿ ಇದೆ. ಒಂದ್ ರೀತಿ ಆ ವಿನ್ನಿಂಗ್ ಮೂಮೆಂಟ್ನ ನೀವು ನೋಡಿದೀರಾ, ನೋಡ್ತೀರಾ ಅನ್ನುವಂಥದ್ದು ಆಲ್ರೆಡಿ ಆಗೋಗಿದೆ ಅಷ್ಟೇ. You are the winner of battle, just declare ಆಗಬೇಕು ಅಷ್ಟೇ, ಆಗತ್ತೆ ಅನ್ನುವಂಥದ್ದು ಇದೆ. ಯಾರ್ಯಾರಿಗೆ ಕೃತಜ್ಞತೆ ಸಲ್ಲಿಸ್ತೀರೋ ಇಲ್ವೋ ಗೊತ್ತಿಲ್ಲ, ಬಟ್ ಆ ಭಗವಂತನಿಗೆ ಕೃತಜ್ಞತೆನ ಸಲ್ಲಿಸ್ಬಿಡಿ. ಆ ಭಗವಂತ ಇಲ್ಲ ಅಂದಿದ್ದಿದ್ರೆ ಖಂಡಿತ ಇದು ಸಾಧ್ಯ ಆಗ್ತಾ ಇರ್ಲಿಲ್ಲ. ಇಲ್ಲಿ ಅದರ ಎನರ್ಜಿ ಇಲ್ಲ. ಗಣೇಶ, ಸುಬ್ರಹ್ಮಣ್ಯ ಮತ್ತೆ ಆಂಜನೇಯ ಮೂರು ಜನ ಇಲ್ಲ ಅಂದಿದ್ದಿದ್ರೆ ಈ ನಿಮ್ಮ ಯಶಸ್ಸಿನ ಕಾರ್ಯ ಪೂರ್ಣ ಆಗ್ತಾ ಇರ್ಲಿಲ್ಲ. ಬಟ್ ಇಲ್ಲಿ ಆ ಕಾರ್ಡ್ ಇಲ್ಲ, ಅವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇದೆ ಅನ್ನುವಂಥದ್ದು ಇದೆ. ಸೊ ಎಸ್, ನಾ ಇರುಕ್ರ ಕಣ್ಣ ಏಂಡ ಕವಲೆ ಪಡ್ರೆ ಅಂತ ಕೂಡ ತಾಯಿ ಯಾರಿಗೋ ವಾಗ್ದಾನ ಕೂಡ ಕೊಡ್ತಾ ಇರೋ ಹಾಗೆ ನಂಗೆ ಕೇಳಿಸ್ತಾ ಇದೆ. ಆಗ್ಲೇ ಹೇಳದ್ನಲ್ಲ, ಕಾಳಿಕಾ ಮಾತೆ ಕಾಳಿದೇವಿ ನಿಮ್ ಜೊತೆ ಯಾವಾಗ್ಲೂ ಇರ್ತಾಳೆ. ಸೊ ಸೌಮ್ಯವಾಗಿದ್ರೆ ಪಾರ್ವತಿ, ಕೆಣಕಿದ್ರೆ ಕಾಳಿ. ಹಾಗಾಗಿ ಕೆಣಕ್ಲಿಕ್ಕೆ ಹೋಗ್ಬೇಡಿ, ಸೌಮ್ಯವಾಗಿ ಇಟ್ಕೊಳ್ಳಿ ತಾಯಿನ, ನೀವು ಸೌಮ್ಯವಾಗಿರಿ. ಸೊ ಇದ್ರ ಆಚೆಗೆ ಬರೋದಾದ್ರೆ ಸಾಕಷ್ಟು ಹರಿಕತೆಗಳನ್ನ, ದೇವರ ಪೂಜೆ ಪುನಸ್ಕಾರಗಳನ್ನ ಮನೇಲಿ ಮಾಡ್ಬೇಕಾಗಿದೆ, ಅದನ್ನ ಮಾಡಿ ಅನ್ನುವಂಥದ್ದು ಇದೆ. ಪರ್ಫೆಕ್ಟ್ ಪಾರ್ಟ್ನರ್ ಬರ್ತಾರೆ ನಿಮ್ಗೆ, ಒಳ್ಳೆ ಮ್ಯಾರೇಜ್ ಆಗತ್ತೆ ಅನ್ನುವಂಥದ್ದು. ಮದುವೆ ವಿಚಾರದಲ್ಲಿ ತುಂಬಾ ಕಾಯ್ತಾ ಇದ್ರೆ ಅಪೋಸಿಟ್ ಕ್ಯಾರೆಕ್ಟರ್ ಕೆಲವು ಸತಿ ನಮ್ಮ ಇನ್ನೊಂದು ಸೈಡ್ ಏನಿರುತ್ತೆ ನಮ್ಗೆ ಗೊತ್ತಿರುತ್ತೆ, ನಮ್ಮ ಇನ್ನೊಂದು ಸೈಡ್ ಏನು ಅಂತ. ಆ ಥರ ಇನ್ ನಮ್ಮದೇ ಇನ್ನೊಂದು ಸೈಡ್ ಇರುವಂಥ ವ್ಯಕ್ತಿ ನಮ್ಗೆ ಮದುವೆ ಆಗ್ಲಿಕ್ಕೆ ಸಿಗ್ತಾರೆ ಅನ್ನುವಂಥದ್ದು. ಎರಡು ಜೋಡಿಗೂ ಮದುವೆ ಆಗತ್ತೆ ಅನ್ನುವಂಥದ್ದು ಇದೆ. ಶಿವ ಪಾರ್ವತಿ ಮತ್ತೆ ಆ ಮಹಾಲಕ್ಷ್ಮಿ, ಮಹಾ ನರಸಿಂಹ ದೇವ ಆ ಇಬ್ಬರಿಗೂ ಆಶೀರ್ವಾದ ಇದೆ ಅನ್ನುವಂಥದ್ದು ಇದೆ. ರಕ್ಷಣೆನೂ ಇದೆ, ಆಶೀರ್ವಾದನೂ ಇದೆ. ಕಾಮಾಗಿ ಮೆಡಿಟೇಷನ್ ಮಾಡಿ ಶಾಂತವಾಗಿರಿ, ಆಶೀರ್ವಾದ ಇದೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಎಲ್ಲ ರೀತಿಯ ಆಶೀರ್ವಾದಗಳು ಇದೆ. ಧನಕ್ಕೆ, ಧಾನ್ಯಕ್ಕೆ, ಹಣಕಾಸಿಗೆ, ಪ್ರೀತಿಗೆ, ಮದುವೆಗೆ, ಜೀವನಕ್ಕೆ, ಶತ್ರುಬಾಧೆ ನಿವಾರಣೆಗೆ, ಎಲ್ಲದಕ್ಕೂ ಅಲ್ಟಿಮೇಟ್ ತಥಾಸ್ತು ಅಂದಾಗಿದೆ. ನನಗೇನೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ತುಂಬಾ ಶಾಕ್ ಆಗಿದೆ. ಮತ್ತೆ ನಿಮ್ಮೆಲ್ಲರಿಗೂ ಕಾಳಿ ಬಂತು ಅಂದ್ರೆ ಅಂಗಾಳ ಪರಮೇಶ್ವರಿ ದೇವಿ ಎನರ್ಜಿ. ಈಗ ತಾನೇ ದೇವಸ್ಥಾನದಲ್ಲಿ ಪೂಜೆ ಮುಗಿಸಿ ಬಂದಿದ್ದೀನಿ. ಅಂಗಾಳ ಪರಮೇಶ್ವರಿ ದೇವಿ ಆಶೀರ್ವಾದ ನಿಮ್ಮ ಮೇಲೆ ಸದಾ ಸರ್ವದಾ ಇರುತ್ತೆ. ಭೂಮಿ ತಾಯಿ ಆಶೀರ್ವಾದ ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ಪರ್ಫೆಕ್ಟ್ ಪಾರ್ಟ್ನರ್ ಇದ್ದಾರೆ, ಮದುವೆ ಮಾಡಿ ಮುಗಿಸಿ ಅನ್ನುವಂಥದ್ದು ಇದೆ. ಸೊ ಏಂಜಲ್ ಆಫ್ ಲವ್ ಇದೆ. ಸೊ ಎಸ್, ಎಲ್ಲೋ ಒಂದ್ ಕಡೆ ಶತ್ರು ಕಾಟದಿಂದ ನಿಮ್ಮ ಅದೃಷ್ಟ, ನಿಮ್ಮ ಮನೆ, ನಿಮ್ಮ ಕನಸು ಎಲ್ಲವೂ ಕೂಡ ಬಗೆಹರಿಲಿಲ್ಲ, ಈಗ ಅದು ಬಗೆಹರಿಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಶತ್ರುಗಳು ಇನ್ಮೇಲೆ ನೋಡ್ತಾ ಹೋಗ್ತಾರೆ, ಹೇಗೆ ಇದು ನಾನು ಹಿಡ್ದಿದ್ದೆಲ್ಲ ದೂರ ಆಗೋಯ್ತು, ಆ ಒಂದು ಭವ್ಯತೆ ನಿಮ್ದಾಗೋಯ್ತು ಅನ್ನುವಂಥದ್ದು. ಜೊತೆಗೆ ನಿಮ್ಮ ಸೆಲ್ಫ್ ಲವ್ ಕಡೆ ಸ್ವಲ್ಪ ಗಮನನ ಕೊಡಿ. ದುಡ್ಡಿನ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ತುಂಬಾ ಚೆನ್ನಾಗಿ ಹೋಗುತ್ತೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಅನ್ನ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಬೆಟರ್ ಇದೆ. ಎಲ್ಲೋ ಒಂದ್ ಕಡೆ ನಿಮ್ಮ ಆಜ್ಞಾಚಕ್ರ ಸಿಕ್ಸ್ತ್ ಸೆನ್ಸ್ನ ಸರಿಯಾದ ರೀತಿಲಿ ನೀವು ಯುಟಿಲೈಸ್ ಮಾಡ್ಕೊಳ್ಳೋದಿಲ್ಲ ಅನ್ನುವಂಥದ್ದು ಇದೆ. ಸರಿಯಾದ ರೀತಿಲಿ ನಿಮ್ಮ ಸಿಕ್ಸ್ತ್ ಚಕ್ರ ಹೀಲಿಂಗ್ನ ಮಾಡ್ಕೊಳ್ಳಿ, ಇದರಿಂದ ನಿಮ್ಗೆ ಒಳ್ಳೇದಾಗತ್ತೆ. ಲೈಕ್ ಆಜ್ಞಾಚಕ್ರ. ಜೊತೆಗೆ ಒಂದು ಹೊಸ ಚಾನಲ್ ಬರ್ತಾ ಇದೆ ನಂದಲ್ಲ, ನನ್ನ ಸ್ಟೂಡೆಂಟು, ಅದಕ್ಕೂ ಸಬ್ಸ್ಕ್ರೈಬ್ ಆಗಿ ಇಷ್ಟ ಆದರೆ ತ್ರೀನೇ ತ್ರೀ ತ್ರಿಬಲ್ ತ್ರೀ ಟ್ಯಾರೋಟ್ ಅಂತ. ಜೊತೆಗೆ ಎಸ್, ಕಮ್ಯುನಿಟಿ ಚೆನ್ನಾಗಿ ಹೋಗುತ್ತೆ. ಫ್ರೆಂಡ್ ಸರ್ಕಲಿಂದ ನಿಮಗೆ ಮ್ಯಾರೇಜ್ ಪ್ರಪೋಸಲ್, ಲವ್ ಪ್ರಪೋಸಲ್ ಬರುವಂಥ ಸಾಧ್ಯತೆ ಇದೆ. ಫೈನಾನ್ಷಿಯಲಿ ಕೂಡ ಸಕ್ಸಸ್ಸನ್ನು ನೋಡ್ತೀರಾ. ಹೇಳಿದ್ನಲ್ಲ, ನೀವೇನು ಅನ್ಕೊಂಡ್ರು ಆಗ್ಬಿಡುತ್ತೆ ಅನ್ನುವಂಥದ್ದು. ಹೀಲಿಂಗ್ ಎನರ್ಜೀಸ್ ಇದೆ, ಸಾಕಷ್ಟು ಹೀಲ್ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. So healer of the ages. So ಒಂದಲ್ಲ ಒಂದು ರೀತಿಲಿ ಬದಲಾವಣೆಗಳು ಬರ್ತಾ ಇರುತ್ತೆ, ಅದ್ರ ಕಡೆ ಗಮನನ ಕೊಡಿ. ದಯವಿಟ್ಟು ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಯಾರಾದ್ರೂ ಸಿಕ್ಕಾಕೊಂಡಿದ್ರೆ ತಲೆಗೆಡಿಸ್ಕೊಳ್ತಾ ಕೂರೋ ಬದಲು ಆ ಥರ್ಡ್ ಪಾರ್ಟಿ ಸಿಚುವೇಶನ್ನ let go ಮಾಡಿ ಅನ್ನುವಂಥದ್ದು ಇದೆ. ಶತ್ರುಗಳು ನೋಡ್ತಾ ಇದ್ದಾರೆ ಅಂತ ತಲೆ ಕೆಡ್ಸ್ಕೊಂಡು ಕುಳಿತುಕೊಳ್ಳೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಏನ್ ಬಂದ್ರು ನಾನು ರೆಡಿ ಅಂತ ರೆಡಿಯಾಗಿ, ಓಕೆ, ರೆಡಿಯಾಗಿ. ಸಾಕಷ್ಟು ಸೀಕ್ರೆಟ್ಸ್ ಇದೆ, ಸೀಕ್ರೆಟ್ಗಳು ಗೊತ್ತಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದಷ್ಟು ಮುಖವಾಡದ ಮನುಷ್ಯರ ಮುಖವಾಡಗಳು ಕೂಡ ಕಳ್ಚುತ್ತೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಅಟ್ಯಾಚ್ಮೆಂಟ್ ಬೇಡ ಎಲ್ಲಾದ್ರ ಮೇಲೂ, ಒಂದು ಕ್ಲಿಯರ್ ಎನರ್ಜಿನ ಇಟ್ಕೊಳ್ಳಿ. ಅನ್ಕೊಂಡಿದ್ದೆಲ್ಲ ಆಗ್ಬೇಕಾದ್ರೆ ಯಾಕೆ ಮತ್ತೆ ಮತ್ತೆ ಅದೇ ತಪ್ಪನ್ನ ಮಾಡ್ತೀರಾ ಅನ್ನುವಂಥದ್ದು ಇಲ್ಲಿ ಇದೆ.
ಸೊ ಹೊಸ ಪ್ರೀತಿ ಬರೋದ್ರಲ್ಲಿ ಇದೆ. ಎಸ್, ಡೋರ್ ಟು ಸ್ಪಿರಿಟ್ ಇದೆ. ಹೊಸ ಅವಕಾಶಗಳು ಬರೋದ್ರಲ್ಲಿ ಇದೆ. ಅಂಗಾಳ ಪರಮೇಶ್ವರಿ ದೇವಿ ಆಶೀರ್ವಾದ ಇದೆ. ಸೊ ಅಂಗಾಳ ಪರಮೇಶ್ವರಿ ದೇವಿ ಕೂಡ ಬಂದಿದ್ದಾರೆ. ಸೊ ಸಡನ್ ಚೇಂಜಸ್ ಬರುತ್ತೆ. ಯಾರಿಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಅಥವಾ ಸ್ಟಡಿಲಿ ಅಥವಾ ಒಂಚೂರು ಫೈನಾನ್ಷಿಯಲ್ ವಿಚಾರದಲ್ಲಿ ಸ್ಟಕ್ ಎನರ್ಜಿ ಇತ್ತು ಇಷ್ಟು ವರ್ಷ ಅಥವಾ ಇಷ್ಟು ದಿನ, ಅದೆಲ್ಲವೂ ಕೂಡ ರಿಮೂವ್ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಅದೆಲ್ಲವೂ ಕೂಡ ರಿಮೂವ್ ಆಗುತ್ತೆ, ಎಲ್ಲವೂ ಕೂಡ ಬಗೆಹರಿತಾ ಇದೆ ಅನ್ನುವಂಥದ್ದು ಇದೆ. Next fifty days is most turning point in your life ಅಂತ ಹೇಳ್ತಾ ಇದೆ. ಮುಂದಿನ ಐವತ್ತು ದಿನಗಳು ನಿಮ್ಮ ಜೀವನದಲ್ಲಿ ದೊಡ್ಡ ಮಟ್ಟದ ಒಂದು ಟರ್ನಿಂಗ್ ಪಾಯಿಂಟ್, ಬದಲಾವಣೆ, ತಿರುವು ಬರುತ್ತೆ ಅನ್ನುವಂಥದ್ದು ಇಲ್ಲಿ ಇದೆ. ಓಕೆ, ಅನ್ಲೈಕ್ಲಿ ಅಂತ ಇದೆ. ನೀವು ಅನ್ಕೊಂಡಿದ್ಕಿಂತ ಬೇರೆ ರೀತಿಯಲ್ಲಿ ಕೆಲವು ಸಮಸ್ಯೆಗಳು, ಹಗ್ಗ ಜಗ್ಗಾಟ ಇದೆ. ನೋಡೋಣ ಇನ್ನ ಯಾರು ಗೆಲ್ತಾರೆ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ಗೆಟ್ ಮೋರ್ ಇನ್ಫಾರ್ಮೇಶನ್ ಇದೆ, ಗೆಟ್ ಮೋರ್ ಇನ್ಫಾರ್ಮೇಶನ್ ಇದೆ. So go, the time is right ಅಂತ ಇದೆ. ಸೊ ಸರಿಯಾದ ಸಮಯ ನಡೀತಾ ಇದೆ, ಹೋಗಿ ಅಂತ. ಚೂಸ್ ನ್ಯೂ ಡೈರೆಕ್ಷನ್ ಅಂತ ಇದೆ. ಹೊಸ ರೀತಿಲಿ ಪ್ರಯತ್ನ ಇರ್ಲಿ ಅನ್ನುವಂಥದ್ದು ಇದೆ. ನಿಮ್ಗೆ ಸಲಹೆ ಸೂಚನೆಗಳನ್ನ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಎಸ್ ಕೂಡ ಇದೆ. ಸೊ ಎಸ್, ಇದಿಷ್ಟು ನಿಮ್ಗೆ ಬಂದಂತ ಮಾಹಿತಿ. ಇಷ್ಟ ಆದ್ರೆ ವಾಗ್ದೇವಿ ಕನ್ನಡ ಚಾನಲ್ನ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್. ನಮಸ್ತೆ. ಎರಡನೇದು ಯೆಲ್ಲೋ ಫೆದರ್ ಯಾರು ಆಯ್ಕೆ ಮಾಡಿದ್ದೀರಾ? ಎಲ್ಲೋ ಎಲ್ಲೋ ಡೆಟ್ಟಿ ಫೆಲ್ಲೋ ಅನ್ನಂಗಿಲ್ಲ. ಶುಕ್ರವಾರ ಶ್ರೀಮಂತಿಕೆಯ ಬಣ್ಣ ಅದು, ಎಲ್ಲೋ ಶಕ್ತಿಯ ಬಣ್ಣ ಅದು. ಸೊ ಹಾಗಾಗಿ ಗೊತ್ತಿಲ್ದಿರ ಇಂಗ್ಲಿಷ್ ಅವರು ಡರ್ಟಿ ಫೆಲ್ಲೋ ಅಂದಿದ್ದಾರೆ, ಬಟ್ ಇದು ವೆರಿ ವರ್ತ್ ಫೆಲೋ ಅದು. ಸೊ ಹೇಗಿದೆ ನಿಮ್ಮ February month ನೋಡೋಣ, ಯಾವ ರೀತಿಯ ಬದಲಾವಣೆಗಳು ಬರೋದ್ರಲ್ಲಿ ಇದೆ. ಸೊ ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಏನ್ ಅಡ್ವೈಸ್ ಇದೆ, ಗೈಡೆನ್ಸ್ ಇದೆ ನೋಡೋಣ. ಓಕೆ, ಒಂಚೂರು ಪಿತೃದೇವತೆಗಳ ಆಶೀರ್ವಾದನ ಪಡ್ಕೊಳ್ಬೇಕಾಗಿದೆ. ಒಂಚೂರು ಸಮಸ್ಯೆ ಇದೆ ಆರೋಗ್ಯದ ವಿಚಾರದಲ್ಲಿ, ಪಿತೃದೇವತೆಗಳ ವಿಚಾರವಾಗಿ ಸ್ವಲ್ಪ ಸಮಸ್ಯೆ ಇದೆ ಅನ್ನುವಂಥದ್ದು ಇದೆ. ಕಾನೂನಿನ ವಿಚಾರವಾಗಿ ಒಂಚೂರು ಸಮಸ್ಯೆನ ಪರಿಹಾರ ಮಾಡ್ಕೊಂಡ್ರೆ ಬೆಟರ್ ಇದೆ ಅನ್ನುವಂಥದ್ದು ಕೂಡ ಇದೆ. ಕಾನೂನು ಮುಖಾಂತರ ಹೋಗಿ ನಿಮ್ಮ ಎಕ್ಸ್ ಏನಾದ್ರೂ ಸಮಸ್ಯೆ ಮಾಡ್ತಾ ಇದ್ರೆ ಅವ್ರ ಮುಖಾಂತರ ಹೋಗಿ ನೀವು ಒಂದಷ್ಟು ಕಾನೂನಿನ ಸಲಹೆ ತಗೊಂಡು ಪರಿಹಾರ ಮಾಡ್ಕೊಳ್ಳಿ, ಇದರಿಂದ ನಿಮ್ಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು ಅದೇ. ಓಕೆ, ಸಾಕಷ್ಟು ಪ್ರೊಟೆಕ್ಷನ್ ಇದೆ ನಿಮ್ಗೆ, ನಥಿಂಗ್ ಟು ವರಿ ಅನ್ನುವಂಥದ್ದು. ಹೊಸದೇನೋ ಕಲಿತೀರಾ, ಜೊತೆಗೆ ಒಂದು ಹ್ಮ್ ಏನ್ ಹೇಳೋದು, ಆ ಸಮಾಜ ಸುಧಾರಣೆಗೋಸ್ಕರ ಒಂದಷ್ಟು ವಿದ್ಯೆನ, ನಿಮ್ಮಲ್ಲಿರುವಂಥ ವಿದ್ಯೆನ ಸಮಾಜನ ಸುಧಾರಣೆ ಮಾಡೋದಕ್ಕೆ ಬಳಸ್ಕೊಳ್ಳಿ ಅನ್ನೋ.
ಹೊಸ ವಿದ್ಯೆನ ಸಮಾಜ ಸುಧಾರಣೆಗೋಸ್ಕರ ಬಳಸ್ಕೊಳ್ಳಿ ಅನ್ನುವಂಥದ್ದು ಇದೆ ಇಲ್ಲಿ. ಜೊತೆಗೆ ಹೊಸದು ದೇವಸ್ಥಾನ, ವಿಗ್ರಹ ಎಲ್ಲ ಕೂಡ ಸಿಗುತ್ತೆ. ಕಾಯ್ತಾ ಇದ್ದಂಥ ಶತಮಾನಗಳ ಶತಮಾನೋತ್ಸವ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ರಕ್ಷಣೆ ಇದೆ, ಹೊಸ ವಿದ್ಯೆನ ಕಲಿತೀರಾ ಅನ್ನುವಂಥದ್ದು. ಅದ್ರ ಜೊತೆಗೆ ಶೇಷನಾಗನ ಆಶೀರ್ವಾದ ಇರೋದ್ರಿಂದ ಸೊ ಸುಬ್ರಹ್ಮಣ್ಯನ ಆಶೀರ್ವಾದ ಪಡ್ಕೊಳ್ಳಿ, ಇದರಿಂದ ನಿಮ್ಗೆ ಹೆಚ್ಚು ಒಳ್ಳೇದಾಗತ್ತೆ ಅನ್ನುವಂಥದ್ದು. ಶತ್ರು ಭಯಗಳಿಂದ ನಿಮ್ಗೆ ರಕ್ಷಣೆ ಇದೆ ಅನ್ನುವಂಥದ್ದು ಕೂಡ ಇದೆ. ಪೂರಿ ಜಗನ್ನಾಥರ ಆಶೀರ್ವಾದ ಇರೋದ್ರಿಂದ ಒಂದು ಸಾವು ಮತ್ತು ಬದುಕಿನ ನಡುವಿನ ಹೋರಾಟ, the end and new beginning, ಅಂತಿಮ ಮತ್ತೆ ಆರಂಭದ ಮಧ್ಯದ ಒಂದು ಹೋರಾಟ ಏನಿತ್ತು ಅದು ಒಂದು ಎಂಡ್ ಸಿಚುವೇಶನ್ ತಗೊಳುತ್ತೆ ಅನ್ನುವಂಥದ್ದು. ಸೊ ಯಾವತ್ತೂ ಮುಗಿಯೋದೇ ಇಲ್ವಾ ನನ್ನ ಜೀವನದಲ್ಲಿ ಸಮಸ್ಯೆ ಅಂತ ಅನ್ಕೊಂಡಿದ್ದವರಿಗೆ ಸಮಸ್ಯೆ ಮುಗಿಯುವಂತ ಹಂತಕ್ಕೆ ಬಂದಿದೆ ಅನ್ನುವಂಥದ್ದು ಕೂಡ ಇದೆ. ಕೆಲವರು ಕಾದು ಕಾದು ಸುಸ್ತಾಗಿ ಇನ್ನ ಏನು ನಡೆಯೋದಿಲ್ಲ ನನ್ನ ಜೀವನದಲ್ಲಿ, ನನಗೆ ಎಲ್ಲಾ ತರ ದೋಷಗಳು ಇದೆ, ನನಗೆ ಮ್ಯಾರೇಜ್ ಆಗೋದಿಲ್ಲ ಅಥವಾ ನನ್ನ ಜೀವನದಲ್ಲಿ ಏನು ನಡೆಯೋದೇ ಇಲ್ಲ ಅನ್ಕೊಂಡವ್ರೆಲ್ಲರಿಗೂ ಕೂಡ ಸೊ ಎಲ್ಲವೂ ಕೂಡ ನಡೆಯುತ್ತೆ ಅನ್ನುವಂಥದ್ದು ಇದೆ. ಸೊ ಕಾರಣ ಏನು, ಯಾಕೆ ಈ ತರ ಕಷ್ಟ ಬಂತು ಅಥವಾ ಯಾಕೆ ನನ್ನ ಸಮಸ್ಯೆ ಅಂತ್ಯ ಆಗ್ತಾ ಇಲ್ಲ ಅಂದ್ರೆ ಖಂಡಿತ ಅಂತ್ಯ ಆಗ್ತಾ ಇದೆ. ಒಂದು do or die situation direct ಆಗಿ ಹೇಳಬೇಕು ಅಂದ್ರೆ, ಸೊ ಈಗ ಈ ಮಂತ್ ಹೇಗಿದೆ ಅಂದ್ರೆ, ಒಂದು ಇಲ್ಲ ನೀವು ಮುಗಿಬೇಕು, ಇಲ್ಲ ನಿಮ್ ಸಮಸ್ಯೆ ಮುಗಿಬೇಕು, ಇಲ್ಲ ನಿಮ್ ಶತ್ರು ಮುಗಿಬೇಕು, ಇಲ್ಲ ನಿಮ್ ಶತ್ರು ಕಾಟ ಮುಗಿಬೇಕು, ಆ ತರ ಇದೆ. ನೋಡೋಣ, ನಂಗಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ ನೀವು ನಿಮ್ ಶತ್ರುನ ಮುಗಿಸ್ತೀರಾ ಅಂತ. ಅಥವಾ ನಿಮ್ ಶತ್ರು ಅವ್ರು ತೋಡಿರೋ ಹಳ್ಳದಲ್ಲಿ ಅವರೇ ಬೀಳುವಂತ ಸಾಧ್ಯತೆ ನೂರಕ್ಕೆ ಇನ್ನೂರು ಪರ್ಸೆಂಟ್ ಇದೆ ಇಲ್ಲಿ. ಸೊ ಹಾಗಾಗಿ ಅವ್ರು ತೋಡ್ಕೊಂಡಿರೋ ಹಳ್ಳದಲ್ಲಿ ಅವರೇ ಬಿದ್ದು ಅವರೇ ಸಮಸ್ಯೆನ ಎದುರಿಸ್ತಾರೆ, ಅಥವಾ ಅವರೇ ನಿಮ್ಮನ್ನ ಇಲ್ಲ ಹಾಕ್ಸುವಂತ ಪ್ರಯತ್ನದಲ್ಲಿ ಅವರೇ ಇಲ್ಲ ಆಗ್ತಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸೊ ಏನೇ ಆದ್ರೂ ಒಂಚೂರು ಕಾನೂನಿನಿಂದ ದೂರ ಇರಿ, ಆ ಒಂಚೂರು ಪೊಲೀಸು, ಕೋರ್ಟು, ಕಚೇರಿಯಿಂದ ಒಂಚೂರು ಡಿಸ್ಟೆನ್ಸ್ ಮೇಂಟೈನ್ ಮಾಡಿ, ಅಧಿಕಾರಿಗಳ ಕೋಪಕ್ಕೆ ಗುರಿಯಾಗಬೇಡಿ ಅನ್ನುವಂಥದ್ದು ಇದೆ. ನಿಮ್ಮ ಎಕ್ಸ್ ಲವರ್, ಎಕ್ಸ್ ಹಸ್ಬೆಂಡ್ ಅಥವಾ ಎಕ್ಸ್ ವೈಫ್ ವಾಪಸ್ ಬರುವಂತ ಸಾಧ್ಯತೆ ಇದೆ. ಎಸ್ಪೆಷಲಿ ಎಕ್ಸ್ ನಿಮ್ಮ ಪ್ರೀತಿ ಪಾತ್ರ ಮೇಲ್ ಪರ್ಸನ್ ಯಾರಾದ್ರೂ ಇದ್ರೆ ಅವರು ವಾಪಸ್ ಬರ್ತಾರೆ ಅನ್ನುವಂಥದ್ದು ಇದೆ. ಈ ತಿಂಗಳು ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದಷ್ಟು ಚೇಂಜಸ್ ಬರೋದ್ರಲ್ಲಿ ಇದೆ, ಒಂಚೂರು ವೆಯ್ಟ್ ಮಾಡಿ ಅನ್ನುವಂಥದ್ದು ಇದೆ. ತಾಳ್ಮೆಯಿಂದ ಇರಿ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ತಾಳ್ಮೆಯಿಂದ ಇದ್ರಷ್ಟೇ ನಿಮ್ಮ ಖಾಲಿಯಾದ ಜೀವನಕ್ಕೆ ಹೊಸ ಪರ್ಸನ್ ಬರುವಂಥದ್ದು, ಹೊಸ ಅವಕಾಶಗಳು ಬರುವಂಥದ್ದು, ಹೊಸ ರೀತಿಯ ಜೀವನ ನಿಮ್ಮದಾಗತ್ತೆ ಅನ್ನುವಂಥದ್ದು ಇದೆ. ಬಹಳ ಜನ ಹೊಸ ಮನೆಗೆ ಹೋಗ್ತೀರಾ, ಹೊಸ ವಾತಾವರಣಕ್ಕೆ ಹೋಗ್ತೀರಾ, ಹೊಸ ಊರಿಗೆ ಹೋಗ್ತೀರಾ, ಹೊಸ ನೀರ್ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ.
ಸೊ ಕಲ್ಯಾಣಿ ತುಂಬಿ ದೇವರ ಪಾದದವರೆಗೆ, ದೇವರ ದ್ವಾರದವರೆಗೂ ನೀರ್ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ತಾಳ್ಮೆಯ ಫಲ ಏನಿದೆ ಯಾವತ್ತು ಸಿಹಿಯಾಗಿ ಇರುತ್ತೆ. ಸೊ ಹಾಗಾಗಿ ಒಂದಷ್ಟು ತಾಳ್ಮೆಯಿಂದ ಇರ್ಬೇಕು ಇರ್ಬೇಕು ಅಂತ ನಿಮಗ್ ನೀವೇ ಹೇಳ್ಕೊಂಡು ಹೇಳ್ಕೊಂಡು ಇಷ್ಟು ತಾಳ್ಮೆಗೆ ಏನ್ ಬಂದಿದ್ದೀರಾ, ಈ ತಾಳ್ಮೆಯಿಂದ ನಿಮ್ಗೆ ಇನ್ನಷ್ಟು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಇವತ್ ನಿಮ್ ಜೊತೆ ಏನಾದ್ರೂ ಇದ್ರೆ ಅದು ನಿಮ್ಮ ತಾಳ್ಮೆ ಅಷ್ಟೇ. ಮುಖವಾಡದ ಮನುಷ್ಯರಿಂದ ನಿಮ್ಗೆ ಹಣಕಾಸಿನ ತೊಂದರೆ ಆಗ್ತಾ ಇದೆ. ಮುಖವಾಡದ ಮನುಷ್ಯರು ಯಾರು ಅಂದ್ರೆ ಗೊತ್ತಿಲ್ದಿರೋ ಅಂತ ಅನಾಮಿಕರು, ಅಥವಾ ನೀವು ಶ್ರೀಮಂತಿಕೆ ನೋಡೋದು, ಅಥವಾ ನೀವು ಚೆನ್ನಾಗಿರೋದು ಇಷ್ಟ ಇಲ್ದಿರೋ ಅಂತ ವ್ಯಕ್ತಿಗಳಿಂದ ನಿಮ್ಗೆ ಸ್ಟಕ್ ಎನರ್ಜಿ ಇದೆ. ಅವರು ನಿಮ್ಮನ್ನ ಕಟ್ ಹಾಕುವಂತ ಪ್ರಯತ್ನ, ಅಥವಾ ಅವರು ನಿಮಗೆ ಆ, ನಿಮ್ಮ ಅದೃಷ್ಟ ನಿಮಗೆ ಸಿಗದೆ ಇರೋ ಹಾಗೆ ಪ್ರಯತ್ನನ ಪಡ್ತಾ ಇದ್ದಾರೆ. ಸೊ ಇಂಥವರಿಂದ ಸ್ಟಕ್ ಎನರ್ಜಿಲಿ ನೀವು ಕರೆಂಟ್ಲಿನೂ ಇದ್ದೀರಾ, ಪಾಸ್ಟಲ್ಲೂ ಇದ್ದೀರಾ. ಸೊ ಫ್ಯೂಚರ್ ಅಲ್ಲಿ ಯಾವಾಗ ಇದರಿಂದ ಬಿಡುಗಡೆ ಅಂದ್ರೆ ಸೊ ಒಂಚೂರು ಬದಲಾವಣೆನ ಮಾಡ್ಕೊಳ್ಬೇಕು. ಸದ್ಯಕ್ಕೆ ನೀವಿರುವಂತ ಸ್ಥಳ ಸರಿ ಇಲ್ಲ, ಒಂಚೂರು ಮನೆ ಬದಲಾವಣೆ ಮಾಡ್ಕೊಳ್ತೀರೋ ಅಥವಾ ನಿಮ್ಗಿರುವಂತ ಬಂಧನದಿಂದ ನೀವು ಹೊರಗ್ ಬರ್ತೀರೋ ಗೊತ್ತಿಲ್ಲ, ಹೊರಗ್ ಬರ್ಬೇಕು ಅನ್ನುವಂಥದ್ದು ಇದೆ. ಎಷ್ಟೋ ಜನಕ್ಕೆ ಕಾಯ್ತಾ ಇದ್ದೀರಾ, ಹೊಸ ಮನೆಗೆ ಹೋಗ್ಬೇಕು ಅಥವಾ ಏನೋ ಒಂದು ಆಫೀಸ್ ಓಪನ್ ಮಾಡ್ಬೇಕು ಅಥವಾ ಏನೋ ಒಂಚೂರು ಬದಲಾವಣೆ ನೋಡ್ಬೇಕು ಫೈನಾನ್ಷಿಯಲಿ ಅಂತ. ಬಟ್ ಅದು ಸ್ಟಕ್ ಆಗ್ತಾ ಇದೆ, ನಿಮ್ಮ ಹೊಸ ಪ್ಲಾನ್ಸಿಗೆ ಫೈನಾನ್ಷಿಯಲಿ ಸ್ಟಕ್ ಆಗ್ತಾ ಇದೆ. ಓಕೆ, ಸೊ ಅದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಬಟ್ ನಥಿಂಗ್ ಟು ವರಿ, ಎಲ್ಲವೂ ಕೂಡ ಅಂತ್ಯ ಆಗ್ತಾ ಇದೆ. ಆಗ್ಲೇ ಹೇಳ್ದೆ, ಒಂದರ ಅಂತ್ಯ ಇನ್ನೊಂದರ ಆರಂಭ. ಈ ಸತಿ ಏನ್ ಅಂತ್ಯ ಆಗತ್ತೆ ಅಂತ ನೋಡೋಣ. ನಿಮ್ ಜೀವನಕ್ಕೆ ಬಂದಿದ್ದವರೆಲ್ಲರೂ ಕೂಡ ನಿಮ್ಮನ್ನ ಬಿಟ್ಟು ಹೋಗ್ತಾರೆ. ಹಾಗಾಗಿ ಟಾಟಾ ಗುಡ್ ಬೈ ಅವರಿಗೆ ಹೇಳ್ಬಿಟ್ಟು ಕಳ್ಸಿ, ಮತ್ತೆ ಬರಬೇಡಿ ನನ್ನ ಜೀವನಕ್ಕೆ ಯಾವತ್ತೂ, get lost of my life ಅಂತ ಹೇಳಿ ಕಳ್ಸ್ಬಿಡಿ. ಜೊತೆಗೆ ದುಡ್ಡು ಕಾಸಿನ ವಿಚಾರದಲ್ಲಿ ಒಂಚೂರು ಹಿಡ್ತಾ ಇರ್ಲಿ ಅನ್ನುವಂಥದ್ದು ಇದೆ. ಅದರ ಜೊತೆಗೆ ಒಂಚೂರು ಆ, ದೇವರ ವಿಚಾರವಾಗಿ ಏನಾದ್ರೂ ಹರಕೆ ಮಾಡ್ಕೊಂಡು ತೀರ್ಸಿಲ್ಲ ಅಂದ್ರೆ ತೀರ್ಸ್ಬಿಡಿ ಅನ್ನುವಂಥದ್ದು ಕೂಡ ಇದೆ. ಯಾರೋ ನನ್ನ ಪ್ರೊಫೈಲ್ ನೋಡಿದರೆ ನನ್ಗೆ ಓಕೆ ಮಾಡ್ತಾರ ಅಂದ್ರೆ ಸದ್ಯಕ್ಕೆ ನೋ ಅಂತ ಇದೆ. ಸೊ ಒಂದು ಬೇರೆ ನ್ಯೂ ಪರ್ಸನ್ ನಿಮ್ ಲೈಫಿಗೆ ಬರುವಂತ ಸಾಧ್ಯತೆ ಇದೆ. ಸೊ ನೀವು ಅನ್ಕೊಂಡಿರುವಂಥ ವ್ಯಕ್ತಿ ನಿಮ್ಗೆ ಈ ವಾರ ಅಥವಾ ಈ ತಿಂಗಳಲ್ಲಿ ಪ್ರೊಫೈಲ್ ಒಪ್ಕೊಳ್ತಾರಾ, ಅಥವಾ ಮ್ಯಾರೇಜ್ ಅಥವಾ ನಾನು ಪ್ರಪೋಸ್ ಮಾಡಿದ್ರೆ ಒಪ್ಕೊಳ್ತಾರ ಅಂದ್ರೆ ಸದ್ಯಕ್ಕೆ ಅವ್ರು ಒಪ್ಕೊಳ್ಳೋದಿಲ್ಲ ಅನ್ನುವಂಥದ್ದು ಇದೆ. ಸೊ ಎಸ್, ಫೈನಾನ್ಷಿಯಲಿ ತುಂಬಾ ಚೆನ್ನಾಗಿ ಹೋಗುತ್ತೆ ಅನ್ನುವಂಥದ್ದು ಇದೆ. ದುಡ್ಡಿನ ವಿಚಾರಗಳು ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ, ಚೆನ್ನಾಗ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಹ್ಯಾಪಿ ಫ್ಯಾಮಿಲಿ ಬೇಕು ಅಂದ್ರೆ ಒಂದಷ್ಟು ಪ್ರಯತ್ನಗಳನ್ನ ಪಡ್ಬೇಕು, ಸ್ಟಕ್ ಎನರ್ಜಿಯಿಂದ ಹೊರ ಬರಬೇಕು ಅನ್ನುವಂಥದ್ದು ಇದೆ. ಕಂಗ್ರ್ಯಾಚುಲೇಷನ್ ಖಂಡಿತವಾಗ್ಲೂ ಹೇಳ್ತೀನಿ. ಯಾಕೆ ಅಂದ್ರೆ ಆಲ್ ಟೈಡ್ ಅಪ್ ಇಂದ ಸಾರಿ ರಿಮೂವ್ ಆಗ್ತಾ ಇದೆ.
ಈ ಮಂತ್ ಸ್ಟಾರ್ಟಿಂಗ್ ಎನರ್ಜಿ ಏನಿದೆ ಆ ಒಂದು ಸ್ಟಕ್ ಎನರ್ಜಿಯಿಂದ ಹೊರಗೆ ಬಂದು ಮಂತ್ ಹೋಗ್ತಾ ಹೋಗ್ತಾ ಹೇಗಾಗತ್ತೆ ಅಂದ್ರೆ ಸಾಕಷ್ಟು ಪಾಸಿಟಿವ್ ಬದಲಾವಣೆ ಆಗತ್ತೆ. ಫೈನಾನ್ಷಿಯಲಿ ಸಕ್ಸಸ್ ನೋಡ್ತೀರಾ, ಬಿಸ್ನೆಸ್ ವಿಚಾರದಲ್ಲಿ ಸ್ಟಕ್ ಸ್ಟಕ್ ಇದ್ದಿದ್ದೇಂದು ಸ್ಟಕ್ಕಿಂದ ಹೊರಗೆ ಬಂದು ಒಂದು ಸಕ್ಸಸ್ ಗೇನ್ನ ನೋಡ್ತೀರಾ, ದುಡ್ಡು ಬರೋದನ್ನ ನೋಡ್ತೀರಾ, ಹೆಚ್ಚು ಅನುಕೂಲ ಆಗೋದನ್ನ ನೋಡ್ತೀರಾ. ವಿದ್ಯೆ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಬರುತ್ತೆ, ಸೆಲ್ಫ್ ಲವ್ ಕಡೆ ಹೆಚ್ಚಿನ ಗಮನ ಕೊಡ್ತೀರಾ. ಜೊತೆಗೆ ಆ ತಾಯಿ ಅಂಗಾಳ ಪರಮೇಶ್ವರಿ ದೇವಿಯ ಆಶೀರ್ವಾದ ಕೂಡ ನಿಮ್ ಜೊತೆ ಇದೆ. ಕೋರ್ಟು ಕಚೇರಿ ವಿಚಾರಗಳು ಈ ತಿಂಗಳು ಎಂಡಂಗೆ ನೀವ್ ಅನ್ಕೊಂಡಂತ ರೀತಿಲಿ ಆಗತ್ತೆ ಅನ್ನುವಂಥದ್ದು ಇದೆ. ಸ್ಟಕ್ ಎನರ್ಜಿಯಿಂದ, ಬ್ರೇಕಪ್ ಎನರ್ಜಿಯಿಂದ, ಫೈನಾನ್ಷಿಯಲಿ ನಿಮ್ಗೆ ಯಾರು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಒಂಚೂರು ತೊಂದರೆ ಮಾಡ್ತಾ ಇದ್ರು ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಇಂದ ಯಾರು ತೊಂದರೆ ಮಾಡ್ತಾ ಇದ್ರು ಅವರು ಕೂಡ ನಿಮ್ಮಿಂದ ಒಂಚೂರು ದೂರ ಆಗ್ತಾರೆ. ದೂರ ಆದ್ಮೇಲೆ ನಿಮ್ಗೆ ಒಂಚೂರು ಪಾಸಿಟಿವಿಟಿ ಬರುವಂಥದ್ದು, ಪಾಸಿಟಿವ್ ಆಗಿ ನೀವು ಫೈನಾನ್ಷಿಯಲಿ ಸಕ್ಸಸ್ ಆಗುವಂತ ಸಾಧ್ಯತೆಗಳು ಇದೆ. ಲವ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವೇ ಒಂಚೂರು ಹೆಚ್ಚಿನ ಎಫರ್ಟ್ ಹಾಕ್ಬೇಕು. ಇಲ್ಲಿ ನೀವು ಹೆಚ್ಚಿನ ಎಫರ್ಟ್ ಹಾಕಿದ್ದೆ ಆದ್ರೆ ಇನ್ನ ಹೆಚ್ಚಿನ ಅನುಕೂಲಗಳು ಆಗತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ, ತುಂಬಾ ಚೆನ್ನಾಗಿ ಇದೆ. ಒಂದು ವೇಟಿಂಗ್ ಲಿಸ್ಟ್ ಅಲ್ಲಿ ಇದ್ದೀರಾ ನೀವು ಈ ಮಂತ್. ಸೊ ಸ್ಟಾರ್ಟಿಂಗು ಸಾಕಷ್ಟು ವೇಟ್ ಮಾಡ್ತೀರಾ. ಆ ಒಂದು ಫಿಫ್ಟೀನ್ತ್ ಆದ್ಮೇಲೆ ನಿಮ್ಗೆ ಈ ಮಂತ್ ಆಫ್ ವೇಟಿಂಗ್ ಅಲ್ಲಿ ಹೋಗುತ್ತೆ, ಆಫ್ ಮಂತ್ ತುಂಬಾ ಸ್ಪೀಡಲ್ಲಿ ಹೊರಟೋಗುತ್ತೆ. ಸೊ ಹಾಗಾಗಿ ತಾಳ್ಮೆ ಅನ್ನೋದು ಇರ್ಲಿ. ಸಾಕಷ್ಟು ಪ್ರಶಂಸೆನ ಪಡ್ಕೊಳ್ತೀರಾ, ಫೈನಾನ್ಷಿಯಲಿ ಸಕ್ಸಸ್ನ ನೋಡ್ತೀರಾ ಆಫ್ಟರ್ ಫಿಫ್ಟೀನ್ತ್ ಆದ್ಮೇಲೆ ಅನ್ನುವಂಥದ್ದು ಕೂಡ ಇದೆ. ಸೊ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. ಸೊ ಎಸ್ ಇದೆ. ಸೊ ನಿಮ್ಗೆ ಸೈನ್ಸ್ನ ಕೊಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಯೂನಿವರ್ಸ್ ಕಡೆಯಿಂದ ನಿಮ್ಗೆ ಆ ಒಂದು ಮಾರ್ಗದರ್ಶನ ಸಿಗ್ತಾ ಇರುತ್ತೆ ಅವಾಗವಾಗ, ಅದನ್ನ ಹೇಗೆ ತಗೊಳ್ಬೇಕೋ ತಗೊಳ್ಳಿ ಅಂತ ಹೇಳ್ತಾ. ಸೊ ಇಷ್ಟ ಆದ್ರೆ ನನ್ನ ಚಾನಲಲ್ಲೂ ಗೈಡೆನ್ಸ್ ಸಿಗುತ್ತೆ, ತಗೊಳ್ಳಿ. ಸೊ ಗೋ ಟೈಮ್, ಇದು ರೈಟ್ ಟೈಮ್ ಇದೆ, ನೀವು ಅನ್ಕೊಂಡಿದ್ಕಿಂತ ಬೇರೆ ರೀತಿಲಿ ಇದೆ ಸಮಸ್ಯೆಗೆ ಪರಿಹಾರ, ಪ್ರಯತ್ನ ಪಡಿ ಅನ್ನುವಂಥದ್ದು ಇದೆ. ಚೂಸ್ ನ್ಯೂ ಡೈರೆಕ್ಷನ್ ಇದೆ. ಓಕೆ, ಬೇರೆ ರೀತಿಯಲ್ಲಿ ಪ್ರಯತ್ನ ಪಟ್ರೆ ಆಗತ್ತೆ ಅನ್ನುವಂಥದ್ದು ಇದೆ. Okay, so bottom of the deck let go ಇದೆ. ಸೊ ಸದ್ಯಕ್ಕೆ let go ಮೂಡಿಗೆ ಬನ್ನಿ. ಯಾರು ಏನೇ ಅಂದ್ರೂ ತಲೆ ಕೆಡ್ಸ್ಕೊಂಬೇಡಿ, ಅದನ್ನ ಬಿಟ್ಟಾಕಿ. ಸೊ ಬದಲಾವಣೆ ಜಗದ ನಿಯಮ, ಖಂಡಿತ ಬದಲಾವಣೆ ಬರುತ್ತೆ. ಬರುವಂಥ ಬದಲಾವಣೆನ ಅಳವಡಿಸ್ಕೊಂಡು ಚೆನ್ನಾಗಿ ಬದುಕಿ ಅನ್ನುವಂಥದ್ದು ಇದೆ. ಎಲ್ಲ ಚೆನ್ನಾಗಿದೆ. ಒಂದು ಹದಿನೈದನೇ ತಾರೀಕುವರೆಗೂ ಒಂಚೂರು ಕೂಲಾಗಿ ಹ್ಯಾಂಡಲ್ ಮಾಡಿ, ಆಮೇಲೆ ನಿಮ್ಗೆ ಇಷ್ಟ ಬಂದಂಗೆ ಬದುಕಿ. ಒಳ್ಳೇದಾಗ್ಲಿ. ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬು ಮರೀದಿರ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ನಾನು ನಿಮ್ಮ ಅಭಿಮಾನಿ ಎಸ್ ಕಮಲಾಕ್ಷಿ.